ನಿಮಗೆಲ್ಲರಿಗೂ ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ಬೋದು ನಾನು ಹೇಳೋದು, ಸ್ವಲ್ಪ ಗಂಭೀರವಾದ ವಿಷಯ. ಮೊದಲಿಗೆ ಏನು ಹೇಳ್ತೀನಿ ನೋಡಿ, ನಾವು ಸಿನಿಮಾ ಮಾಧ್ಯಮ ಆಗಲಿ, ಟಿವಿಯಲ್ಲಿ ತೋರಿಸೋದಾಗಲಿ, ನಾನು ಪತ್ರಕರ್ತ ಆಗಿದ್ದೆ, ಪತ್ರಿಕೆಯಲ್ಲಿ ಬರೋದಾಗಲಿ, ನೀವು ಒಂದು ಕ್ಲಿಪ್ಪಿಂಗನ್ನು ನೀವು ಎಡಿಟ್ ಮಾಡಿ ನೀವು ಪ್ರಸ್ತುತಪಡಿಸೋದಾಗಲಿ, ಅಥವಾ ಒಂದು ಸಾಹಿತ್ಯದ ಕೃತಿಯನ್ನು ಬರೆದು ಅದನ್ನು ಪ್ರಕಟ ಮಾಡೋದಾಗಲಿ, ಅವೆಲ್ಲ ಏನಾಗತ್ತೆ, ಅದು ರೆಕಾರ್ಡೆಡ್. ಅದು ಪ್ರಕಟ ಆದಮೇಲೆ ಅದನ್ನು ನೀವು ತಿದ್ದೋದಕ್ಕೆ ಬರೋದಿಲ್ಲ. ಆದರೆ ರಂಗಭೂಮಿ ಹಾಗಲ್ಲ. ಒಂದೇ ದೇಶ ಕಾಲದಲ್ಲಿ ಅನುಭವವನ್ನು ಕಟ್ಟುವವರು, ಅನುಭವಕ್ಕೆ ಒಳಗಾಗುವವರು, ಅಂದರೆ ನೀವೇ ಪ್ರೇಕ್ಷಕರು ಬಂದು ಸೇರಬೇಕು. ಮತ್ತು ಆಟದ ಕಡೆಯಲ್ಲಿ ಪಾತ್ರ ವಿಸರ್ಜನೆ ಆಗತ್ತೆ. ರಾಮ ಮಾಡ್ತಿದ್ದವನು ರಾಮ ಅಲ್ಲ, ಸೀತೆ ಮಾಡ್ತಿದ್ದವರು ಸೀತೆ ಅಲ್ಲ. ಪಾತ್ರ ವಿಸರ್ಜನೆ ಆಗಿಬಿಡುತ್ತೆ. ನಿಮ್ಮ ಮುಂದೆ ಬಂದು ನಿಂತ್ಕೊಂಡು ನಮ್ಮ ನಮ್ಮ ಸಂಪ್ರದಾಯದ ಪಕ್ಕರ ಹಲ್ಕಿರ್ಕೊಂಡು ನಿಂತ್ಕೊಂಡಿರ್ತೀವಿ ಅಷ್ಟೇ. ನಾನು ಅದಲ್ಲ ಅಂತ ಹೇಳಿ ಹೋಗ್ತೀವಿ ನಾವು. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ, ನಾನು ನೋಡ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ, ನನಗೆ ದಿಗ್ಭ್ರಮೆ ಆಗೋದು. ಅವರು ದೇವ್ರ ಮನೇಲಿ ಇಟ್ಟಿದ್ದನ್ನೆಲ್ಲ ತಂದು ಎಲ್ಲ ಪಾತ್ರೆಗಳು ತೊಳಿಬೇಕಾದ್ರೆ ಜೊತೆ ಹುಣಸೆಹಣ್ಣಲ್ಲಿ ತಿಕ್ಕಿ ಅದನ್ನು ತೊಳೆದು ಬಿಡ್ತಾರೆ ಅವರು. ಅಂದರೆ ಅದು ಅಲ್ಲಿ ತಂದು ಇಟ್ಟ ಮೇಲೆ ಅದನ್ನು ಆಹ್ವಾನ ಮಾಡ್ಕೊಂಡು ಆವಾಗ ಮೂರ್ತಿಯಲ್ಲಿ ದೇವರು, ಅಲ್ಲದೆ ಅಲ್ಲ ಅದು. ಆ ಥರ ನಾವು ರಂಗದ ಮೇಲೆ ಬಂದಾಗ ಮಾತ್ರ ನಾವು ಆ ಪಾತ್ರ, ಆಟ ಮುಗಿದ ಮೇಲೆ ಆ ಪಾತ್ರ ಅಲ್ಲ. ನಾವು ಸಿನಿಮಾದಲ್ಲಿ ಪರ್ಮನೆಂಟ್ ಇಟ್ಟುಬಿಟ್ಟಿರ್ತೀವಿ ಅವ್ರನ್ನ. ಅದಕ್ಕೆ NTR ಕಾಲಿಗೆ ನಮಸ್ಕಾರ ಮಾಡೋದು, ಇನ್ಯಾರೋ ಇದು ದೇವ್ರ ಪಾತ್ರ ಮಾಡಿದರೆ, ಸ್ವಾಮೀಜಿ ಪಾತ್ರ ಮಾಡಿದರೆ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡೋದು, ಖುಷ್ಬುಗೆ ದೇವಸ್ಥಾನ ಕಟ್ಟೋದು ಎಲ್ಲ ಸಾಧ್ಯ ಆಗುತ್ತೆ ಸಿನಿಮಾದವ್ರಿಗೆ. ಆದರೆ ರಂಗಭೂಮಿಲಿ ಇದೆಲ್ಲ ಸಾಧ್ಯ ಇಲ್ಲ. ನೀವು ಸಾಹಿತ್ಯ ಕೃತಿಯಲ್ಲಿ ತಪ್ಪು ಮಾಡಿದರೆ, ಕೇಸ್ ಹಾಕಿದ್ರೆ ನಾನು ಇದನ್ನ ತಿತ್ತೀನಿ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾವು ಪ್ರತಿ ರಿಹರ್ಸಲಲ್ಲೂ ತಿತ್ತೀವಿ, ಅಷ್ಟೇ ಅಲ್ಲ ಪ್ರತಿ ಆಟದಲ್ಲೂ ತಿತ್ತಾ ಬರ್ತೀವಿ ನಾವು. ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ರಂಗಭೂಮಿ ವಿಶೇಷವಾಗಿ ಈ ಸಮಯದಲ್ಲಿ, ಈ ಸಂದರ್ಭದಲ್ಲಿ ಹೊಸ ಅರ್ಥವನ್ನು ಪಡ್ಕೊಳ್ಳುವ ಒಂದು ಸ್ಥಿತಿಗೆ ಬಂದಿದೆ. ನಾ ಮೊದಲಿಗೆ ಏನು ಹೇಳ್ತೀನಿ ನೋಡಿ, 1996ರಲ್ಲಿ ಗ್ಯಾರಿ ಕ್ಯಾಸ್ಪರೋವ್, ಆಗಿನ ಕಾಲದಲ್ಲಿ ವಿಶ್ವದ ಹಿಂದೂ ಎಂದು ಕಾಣದ, ಈಗಲೂ ಕೆಲವರು ಹೇಳ್ತಾರೆ ಅವನ ಥರ ಗ್ಯಾರಿ ಕ್ಯಾಸ್ಪರೋವ್ ಥರ ಚದುರಂಗ ಆಡುವ ಒಂದು ಚದುರಂಗ ಪಟು ಇನ್ನೂ ಹುಟ್ಟಿಲ್ಲ ಅಂತ ಹೇಳ್ತಾರೆ. ಅವನನ್ನ IBM ಕಂಪನಿಯವರು ಅವರೊಂದು ಸೂಪರ್ ಕಂಪ್ಯೂಟರ್ ಮಾಡಿದ್ರು, ಬಿಗ್ ಬ್ಲೂ ಅಂತ, ಇಲ್ಲ ಡೀಪ್ ಬ್ಲೂ ಅಂತ ಒಂದು ಕಂಪ್ಯೂಟರ್ ಮಾಡಿದ್ರು. ಆ ಸೂಪರ್ ಕಂಪ್ಯೂಟರ್ನ ಗ್ಯಾರಿ ಕ್ಯಾಸ್ಪರೋವ್ ಮುಂದೆ ಇಟ್ಟು ಒಂದು ಚೆಸ್ದು ಒಂದು ಮ್ಯಾಚ್ ಮಾಡಿಸಿ, ಯಾರು ಗೆಲ್ತಾರೆ ಅವ್ರಿಗೆ ಒಂದು $10 ಲಕ್ಷ ಕೊಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ರು.
ಅವನು ಮೊದಲು ಒಪ್ಪಲಿಲ್ಲ, ಅವ್ನು ನಕ್ಬಿಟ್ಟ. ಚೆಸ್ ಅವನು ಅವಾಗ ಈಗಿನ ಥರ ನಮ್ಗೆ ಇವಾಗ ಕಂಪ್ಯೂಟರ್ ಬಗ್ಗೆ ಸ್ವಲ್ಪ ಗೊತ್ತಿದೆ, ಆವಾಗೆಲ್ಲ ಹೊಸದು, ಸೂಪರ್ ಕಂಪ್ಯೂಟರ್ ಎಲ್ಲ ಇನ್ನೂ ಬಂದಿರಲಿಲ್ಲ. ಅವನು ನಕ್ಬಿಟ್ಟ. ಅವನು ಅದೇನು ನಾನು ಹಂಚ್ಕೊಳ್ತೀನಿ ಬೇಕಾದರೆ, ಅದೇನು ಮಾತಾಡ್ತಿದ್ದೀರಾ ನೀವು ಅಂತ. ಆದರೆ ಅದು ಬಂದು ಆಡಿದಾಗ ಅವನಿಗೆ ಬಿಗಿನಿಂಗಲ್ಲಿ ಅವನಿಗೆ ಗಾಬರಿ ಆಯಿತು ಅವನಿಗೆ, ಯಾಕೆಂದರೆ ಅದಕ್ಕೆ ಆಡಕ್ಕೆ ಬರ್ತಾಯಿತ್ತು ಚೆಸ್ ಅಂತ. ಒಂದು ಎರಡು ದಿನ, ಎರಡನೇ ದಿನ ಹೋದಾಗ ಅವನು ಸ್ವಲ್ಪ ರಿಕವರ್ ಆಗೋಕ್ಕೆ ಶುರು ಮಾಡಿ ಒಂದು ಅಷ್ಟು ದಿನ, 5-6 ದಿನ ಆಡಿದ್ರು ಅನ್ಸುತ್ತೆ. ಅವನು ಡೀಪ್ ಬ್ಲೂನ ಸೋಲಿಸ್ದ ಮ್ಯಾಚಲ್ಲಿ. ಡೀಪ್ ಬ್ಲೂನ ಸೋಲ್ಸಿದ ಮೇಲೆ ನಿಮ್ಗೇನೋ ವಿಚಿತ್ರ ಕತೆ ಹೇಳ್ತಾ ಇದ್ದೀನಿ ಅನ್ಸುತ್ತೆ ನೋಡಿ, ಅದ್ರ ರೆಲೆವೆನ್ಸ್ ಹೇಳ್ತೀನಿ ನಿಮಗೆ. ಆ ಡೀಪ್ ಬ್ಲೂನ ಅವನು ಸೋಲಿಸಿದ ಮೇಲೆ ಮುಂದಿನ ವರ್ಷ ಮ್ಯಾನ್ಹ್ಯಾಟನ್ನಲ್ಲಿ ಮತ್ತೆ ಒಂದು ಮ್ಯಾಚ್ ಆಡೋದಕ್ಕೆ ಅವರು IBM ಅವರು ಕರೆಸಿದ್ರು ಅವನ್ನ. ಗ್ಯಾರಿ ಕ್ಯಾಸ್ಪರೋವ್ ಬಂದು ಅದ್ರ ಮುಂದೆ ಮ್ಯಾಚ್ ಆಡ್ದ, ಮ್ಯಾಚಲ್ಲಿ ಸೋತ. ಸೋತಾಗ ಅವನು ಹೇಳ್ದ, ಅವನು ಆ್ಯಕ್ಚುಲಿ ಅದಕ್ಕೆ ಅವನ ಮಾತನ್ನ ಟೈಮ್ ಮ್ಯಾಗಝಿನ್ ಆ ಕಾಲದಲ್ಲಿ ಒಂದು ಎಸೆಯಲ್ಲಿ ಬರೆದ್ರು, ಕ್ವಾಂಟಿಟಿ ಹ್ಯಾಸ್ ಬಿಕಮ್ ಕ್ವಾಲಿಟಿ ಅಂತ ಹೇಳಿದ್ರು ಅವರು. ಏನಂದ್ರೆ ಅದರ ಅರ್ಥ ಏನಂದ್ರೆ, ಅದು ಪ್ರತಿ ಸೆಕೆಂಡ್ಗೆ, ಈ second version Deep Blue IBM computer ಪ್ರತಿ ಸೆಕೆಂಡ್ಗೆ 10 ಕೋಟಿಯಿಂದ 20 ಕೋಟಿಯಷ್ಟು ಮೂವ್ಸ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇತ್ತು. ಇದನ್ನು ಮಾಡಿದ್ರೆ ಏನಾಗುತ್ತೆ, ಅದನ್ನು ಮಾಡಿದ್ರೆ ಏನಾಗುತ್ತೆ ಅಂತ ಒಂದು ಸೆಕೆಂಡ್ 10 ಕೋಟಿ ಮೂವ್ಸ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇತ್ತದು. ನಾನು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಇದಾಗಿ 27 ವರ್ಷ ಆಗಿದೆ, 26 ವರ್ಷ ಆಗಿದೆ. ಈಗ ಯೋಚನೆ ಮಾಡಿ ನಿಮ್ಮ ಭವಿಷ್ಯನ, ಈಗಿನ ಕಂಪ್ಯೂಟರ್ ಏನಿದೆ ಅಂತ. IBM ಅವರು ಇವಾಗ ಒಂದು ಡಿಕ್ಲರೇಷನ್ ಹೊರಕ್ಕೆ ಕಳಿಸಿದ್ದಾರೆ. ಅವ್ರು ಹೇಳ್ತಿದ್ದಾರೆ, ನಮಗೆ ಎಷ್ಟು ಸ್ಪೀಡ್ ಇದೆ ಇವಾಗ ಅಂದರೆ, ಎಷ್ಟು ಥರ ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು ಅಂತಂದರೆ, ನಾವು ಒಬ್ಬ ಮನುಷ್ಯ, ಒಂದು ಹ್ಯೂಮನ್ ನಿಮ್ಮ ಜೊತೆ ಮಾತಾಡ್ತಾ ಇರೋ ಥರ ನಾವು ಮಾಡೋದಕ್ಕಾಗತ್ತೆ ಅಂತ ಹೇಳಿದ್ದಾರೆ. ಇದನ್ನು ಒಂದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಎರಡನೇದು ಹೇಳ್ತೀನಿ, ಮೇ 1ನೇ ತಾರೀಕು 2ನೇ ತಾರೀಕು ಈ ವರ್ಷ ನ್ಯೂಯಾರ್ಕ್ ಟೈಮ್ಸಲ್ಲಿ ಒಂದು ಲೇಖನ ಬಂತು. ಗೂಗಲಲ್ಲಿ ಡಾಕ್ಟರ್ ಜೆಫ್ರಿ ಹಿಂಟನ್ ಅನ್ನೋರು ಕಂಪ್ಯೂಟರ್ ಸೈಂಟಿಸ್ಟು, ವಿಶೇಷವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಎಕ್ಸ್ಪರ್ಟ್ ಅವರು. 50 ವರ್ಷ ಅವ್ರಿಗೆ, ಇವಾಗ 76 ವರ್ಷ ಅವ್ರಿಗೆ, 50 ವರ್ಷ ಬರೀ ಈ ಕಂಪ್ಯೂಟರ್ ಸೈನ್ಸಲ್ಲಿ ಅವರು ಕಾಗ್ನಿಟಿವ್ ಸೈಕಾಲಜಿಸ್ಟ್ ಬೇರೆ ಅವರು. ಅವರು 50 ವರ್ಷ ಇದರಲ್ಲಿ ದುಡ್ದಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಈಗ ChatGPT ಬಂದಿದೆಯಲ್ಲ, ಆ ಓಪನ್ AI ಡೆವಲಪ್ಮೆಂಟಿಗೆ ಅವರು ಕಾರಣಕರ್ತರು.
ಆದರೆ ಗೂಗಲಿಂದ ರಿಸೈನ್ ಮಾಡಿದ್ರು ಅವರು. ರಿಸೈನ್ ಮಾಡಿ ಹೇಳಿದ್ರು, ಅವ್ರು ಎಷ್ಟು ನಿಯತ್ತಂದರೆ ಆ ಕಂಪನಿಯಲ್ಲಿ ಇರಬಾಗ ಇದ್ರ ವಿರುದ್ಧ ಮಾತಾಡಬಾರ್ದು ಅಂದ್ಬಿಟ್ಟು ಗೂಗಲಿಂದ ರಿಸೈನ್ ಮಾಡಿ ಅವರು ಹೇಳಿದ್ರು, ನಾನು 50 ವರ್ಷ ಈ ಕ್ಷೇತ್ರದಲ್ಲಿ ದುಡ್ದಿದ್ದೀನಿ, ನನಗೆ ಹಿಂದೆ ಗೊತ್ತಾಗಲಿಲ್ಲ, ನಾ ಮಾಡಿರುವ ಕೆಲಸದ ಬಗ್ಗೆ ನನಗೆ ವಿಷಾದ ಇದೆ, ಇವಾಗ ಈ AI develop ಆಗೋದಕ್ಕೆ ಬಿಡಬಾರದು ಅಂತ ಹೇಳಿದ್ರು. ಸೈಂಟಿಸ್ಟು ಹೇಳಿದ್ದಾರೆ. ಅವ್ರು ಹೇಳಿದ್ದು ಕೆಲವು ಇಂಗ್ಲೀಷ್ನಲ್ಲಿ ಓದ್ತೀನಿ ಅವ್ರ ಕೋಟ್ಸು, ಈಗ ಇಂಟರ್ವ್ಯೂಸ್ ಕೊಡ್ತಾನೆ ಬಂದಿದ್ದಾರೆ ನೋಡಿ. ಅವನೊಂದು ಉದಾಹರಣೆ ಕೊಡ್ತಾನೆ, ಅದನ್ನ ನೋಡ್ದೇನೆ ಹೇಳ್ತೀನಿ ನಿಮಗೆ. ಅವನೊಂದು ಎಕ್ಸಾಂಪಲ್ ಕೊಡ್ತಾನೆ. ಈಗ ನೀವು ಪಾಠ ಓದ್ತೀರಾ, ನೀವು ಯಾರೋ ವಿದ್ಯಾರ್ಥಿ, ನೀವು ಎಕ್ಸಾಮ್ಗೆ ಭಾಳ ಚೆನ್ನಾಗಿ ಓದಿರ್ತೀರಾ, ನೀವು ಏನು ಕಲ್ತಿರ್ತೀರೋ ಅದು ಒಮ್ಮೆಗೆ 10,000 ಜನ ಹುಡುಗರು ಕಲ್ತ್ಕೊಳಕಾಯ್ತು ಅಂತ, ಹುಡುಗ ಯುವಕ ಯುವಕಿಯರು ಕಲ್ತ್ಕೊಳಕಾಯ್ತು ಅಂತ ಇಟ್ಕೊಳ್ಳಿ. ಏನು ಅರ್ಥ ಬರುತ್ತೆ ಕಾಲೇಜ್ಗೆ? ನೀವು ಓದ್ಕೊಂಡು ಬಂದಿರ್ತೀರಾ, ಆದರೆ ಈ AI ಇಂದ ಹೊಸ ಕನೆಕ್ಟಿವಿಟಿ ಅಂದರೆ 5G 6G ಕನೆಕ್ಟಿವಿಟಿಯಿಂದ, ಮೆಷಿನ್ ಲರ್ನಿಂಗಿಂದ, ಇಂಟರ್ನೆಟ್ ಆಫ್ ಥಿಂಗ್ಸ್ ಏನೇನೋ ಬಂದಿದೆ. ಇದೆಲ್ಲದರಿಂದ ಏನಾಗತ್ತೆ, ನೀವು ಕಲ್ತಿರೋದನ್ನ ಒಂದೇ ಕ್ಷಣದಲ್ಲಿ ಎಲ್ಲರೂ ಕಲ್ತ್ಕೊಳ್ಳೋಕೆ ಸಾಧ್ಯ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಮಾಡೋಕ್ಕಾಗತ್ತೆ ಅಂದರೆ, ವೇದ ಅಂದರೆ ಒಂದು ಅರ್ಥ ಇತ್ತು ಅಂತ ಹೇಳೋರು. ವೇದ ಅಂದರೆ ಏನು ಅರ್ಥ ಅಂದರೆ ಎಲ್ಲವೂ ಇಲ್ಲಿವರೆಗೂ ಗೊತ್ತಿರೋದು ಅಂತ ಒಂದು ಅರ್ಥ ಅಂತ ಹೇಳ್ತಿದ್ರು. ಎಲ್ಲವೂ ಇಲ್ಲಿ ಗೊತ್ತಿರೋದು ಈ AI artificial intelligence ಈ ಮೆಷಿನ್ ಸಿಸ್ಟಮ್ಗೆ ಗೊತ್ತಾಗತ್ತೆ. ಎಲ್ಲವೂ ಇಲ್ಲಿವರೆಗೂ ಜಗತ್ತಲ್ಲಿ ಏನೇನು ಗೊತ್ತೋ ಅಷ್ಟು ಅನ್ನೋದು ಹಿಡಿದಿಟ್ಕೊಳಕ್ಕಾಗತ್ತೆ. ಅದಕ್ಕೆ ಕಂಪ್ಯೂಟಿಂಗ್ ಶಕ್ತಿ ಇರುತ್ತೆ. 26 ವರ್ಷದಿಂದ 10 ಕೋಟಿ ಮೂವ್ಸ್ ಪರ್ ಸೆಕೆಂಡ್ ಕ್ಯಾಲ್ಕುಲೇಟ್ ಮಾಡೋಕ್ಕಾಯ್ತು ಅಂತ ಇವತ್ತು ಏನು ಮಾಡ್ಬೋದು ನೋಡಿ, ಯೋಚನೆ ಮಾಡಿ. ಏನು ಹೇಳ್ತಿದ್ದಾನ ಅವನು ಅಂದರೆ, ಮುಂದೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ತೀರ್ಮಾನ ಮಾಡುತ್ತೆ ಅಂದರೆ, ಯಾವ ಕೆಲಸಕ್ಕೂ ಈ ಭೂಮಿಯ ಮೇಲೆ ಮನುಷ್ಯರ ಅಗತ್ಯ ಇಲ್ಲ ಅಂತ ತೀರ್ಮಾನ ಮಾಡುತ್ತೆ ಅಂತ ಹೇಳ್ತಾನ ಅವನು. ದೊಡ್ಡ ಸೈಂಟಿಸ್ಟು. ಯಾವುದು ನೀವು ರೊಟೀನ್ ಕೆಲಸ ಮಾಡ್ತೀರೋ ಅದಕ್ಕೆ ನೀವು ಬೇಕಾಗಿಲ್ಲ, ರೋಬೋಟ್ ಮಾಡುತ್ತೆ. ನಿಮ್ಗೆ 2-3 ಉದಾಹರಣೆ ಕೊಡ್ತೀನಿ ನಾನು. ನನಗೆ ಎಷ್ಟು ಟೈಮ್ ಇದೆಯೋ ಗೊತ್ತಿಲ್ಲ, ಬೇಗ ಮುಗಿಸ್ತೀನಿ. ಓಕೆ, ನಿಮ್ಗೆ 2-3 ಮಾತ್ರ ಕೊಡ್ತೀನಿ. ಬೆಂಗಳೂರಿನಲ್ಲಿ ಟರ್ಮಿನಲ್ 2 ಇದೆಯಲ್ಲ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಭಾಳ ಚೆನ್ನಾಗಿರೋ ಟರ್ಮಿನಲ್ ಅಂತ ಅದಕ್ಕೆ ಹೆಸರಿದೆ. ಅದರಲ್ಲಿ 59 ರೋಬೋಟ್ ತಂದು ಇಟ್ಟಿದ್ದಾರೆ. ಓಕೆ, 59 ರೋಬೋಟು 3 ಶಿಫ್ಟ್ ಕೆಲಸ ಮಾಡುತ್ತೆ, 7 ದಿನ, 52 ವಾರನೂ ಕೆಲಸ ಮಾಡುತ್ತೆ. ಸಂಬಳ ಕೇಳಲ್ಲ, ಕೂತ್ಕೊಳ್ಳೋಕ್ಕೆ ಜಾಗ ಕೇಳಲ್ಲ, ಮೆಟರ್ನಿಟಿ ಲೀವ್ ಕೇಳಲ್ಲ, ಸಿಕ್ ಲೀವ್ ಕೇಳಲ್ಲ, ಎಂಥದ್ದು ಕೇಳಲ್ಲ, ಹ್ಯೂಮನ್ ರೈಟ್ಸ್ ಇಲ್ಲ ಅದಕ್ಕೆ.
ಕೆಲಸ ಮಾಡ್ತಾನೇ ಇರುತ್ತೆ. ಅಲ್ಲಿಯ ಒಬ್ಬರು ಹಿರಿಯ ಅಧಿಕಾರಿ ನನಗೆ ಹೇಳಿದ್ರು, ಅದು ರಾತ್ರಿಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ, ನಾನು ಕೈ ಕಟ್ಕೊಂಡು ನೋಡ್ತೀನಿ ನಾನು, ಎಂಥ ಸುಖ ಇದು ಅಲ್ವಾ ಅಂತ ಅಂದರು. ಮನುಷ್ಯರಿಗೆ ಏನಾಗುತ್ತೆ ಯೋಚನೆ ಮಾಡಿ ಆ ಕೆಲಸ ಮಾಡೋರ್ಗೆ. ಅದು ಬಿಡಿ, ಬೆಂಗಳೂರಿನಲ್ಲಿ ನಮ್ಮೂರು ನಿಮ್ಮೂರು ಥರನೇ ಇತ್ತು ನಾನು ಹುಟ್ಟಿದಾಗ, ಈಗ ಹಂಗಿಲ್ಲ. ನಮ್ಮೂರಲ್ಲಿ ನೋಡಿ, ನಾವು ಸುಮಾರು 1 ಕೋಟಿ 40 ಲಕ್ಷ ಅಷ್ಟಿರ್ಬೋದು ಜನಸಂಖ್ಯೆ. ಈಗ ನಮಗೆ ಫ್ಲೋಟಿಂಗ್ ಪಾಪ್ಯುಲೇಷನ್ ತುಂಬ ಜಾಸ್ತಿ ಇರುತ್ತೆ. ನಮ್ಮಲ್ಲಿ ರಿಜಿಸ್ಟರ್ಡ್ ಪ್ರೈವೇಟ್ ವೆಹಿಕಲ್ಸ್ 1 ಕೋಟಿ ಮೇಲಿದೆ. ಜನಸಂಖ್ಯೆ ಎಷ್ಟಿದೆಯೋ ಸುಮಾರು ಅಷ್ಟಿದೆ ನಮ್ಮದು. ಆದರೆ ನಾನು ನಿಮಗೆ ರಿವರ್ಸ್ ಮಾಡಿರೋದು ಒಂದು ಹೇಳ್ತೀನಿ. ಡ್ರೈವರ್ಲೆಸ್ ಕಾರು ಬರೋದಕ್ಕೆ ಎಷ್ಟು ವರ್ಷ ಆಗ್ಬೋದು? ನಿಮ್ಮ ಮನಸ್ಸಲ್ಲಿ ಎಲ್ಲೋ ಇದೆ ಅನ್ಬೋದು ನಿಮಗೆ. ಬೆಂಗಳೂರಿನಲ್ಲಿ ರೋಬೋಟ್ ಹೆಂಗೆ ಬಂದಿದೆಯೋ ಆ ಕಾರು ಬರುತ್ತೆ. ಯಾವ ಡ್ರೈವರ್ಗೂ ಕೆಲಸ ಇರಲ್ಲ. ಮತ್ತೆ ನೀವೇ ಕಾರ್ ಇಟ್ಕೊಂಡು ಆ ಟ್ರಾಫಿಕಲ್ಲಿ ಓಡಿಸಿದ್ರೆ ನೀವು ಮೂರ್ಖರಾಗ್ತೀರಾ. ನೀವು ದಿನಕ್ಕೆ 4 ಗಂಟೆ ಟ್ರಾವೆಲ್ ಮಾಡಿದ್ರೆ ಆ ಥರ ಏನಾಗುತ್ತೆ ನಿಮ್ಮ ಕತೆ ನೋಡಿ. ನಾನು ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಗ್ಲೋಬಲ್ ಆ್ಯಾವ್ರೇಜ್ ಟೈಮು ಒಂದು ಕಾರು 92% ಸ್ಥಗಿತ ಒಂದು ಕಡೆ ಇರುತ್ತೆ ಅಷ್ಟೇ, ಅದು ಉಪಯೋಗ ಇಲ್ಲ. ಯಾವ ಮೆಷಿನ್ ಒಂದು ಕೆಲಸ ಮಾಡಿದ್ರೆ ಫ್ಯಾಕ್ಟ್ರಿ ಮುಳುಗೋಗುತ್ತೆ. ಆದರೆ ಡ್ರೈವರ್ಲೆಸ್ ಕಾರ್ ಇದ್ದರೆ, 1 ಲಕ್ಷ ಕಾರ್ ಇದ್ದರೆ ಅದು ರೋಬೋಟ್, ಅದು ನಿಮ್ಗೆ ಜ್ಞಾಪಕ ಇಟ್ಕೊಳ್ಳಿ, ರೋಬೋಟ್ ಅದು ನಿರಂತರವಾಗಿ ಕೆಲಸ ಮಾಡುತ್ತೆ. ಎಲ್ಲಿಗೆ ಹೋಗ್ಬೇಕು, ನಾ ಇಲ್ಲಿಗೆ ಬರಲ್ಲ ಅಲ್ಲಿಗೆ ಬರಲ್ಲ ಅಂತ ಹೇಳೋಂಗಿಲ್ಲ. ಅದಕ್ಕೆ ದುಡ್ಡಿನ ಆಸೆ ಇರೋದಿಲ್ಲ. ಅದಕ್ಕೆ ನೀವು ಎಲ್ಲಿ ಹೋಗ್ಬೇಕೋ ಅಲ್ಲಿಗೆ ಹೋಗಿ ಬಿಡುತ್ತೆ ನಿಮ್ಮನ್ನ. ಮತ್ತೆ ನೀವು ಮದ್ಯ ಸೇವನೆ ಮಾಡಿ ಕಾರಲ್ಲಿ ಕೂತಿದ್ದೀರೋ, ಹುಡುಗ ಹುಡುಗಿ ಕಾರಲ್ಲಿ ಕೂತಿದ್ದೀರೋ, ಅದೆಲ್ಲ ಅದು ವಿಚಾರ ಮಾಡೋಕೆ ಹೋಗಲ್ಲ. ಅದಕ್ಕೆ ಏನು ಇಂಟ್ರೆಸ್ಟ್ ಇಲ್ಲ ಅದೆಲ್ಲ. ಅದು ಬಂದರೆ ಮುಂದೆ ಏನಾಗತ್ತೆ ನೋಡಿ, ಎಷ್ಟು ಬೇಗ ಬರುತ್ತೆ ಅನ್ನೋದಕ್ಕೂ 2 ಎಕ್ಸಾಂಪಲ್ ಕೊಡ್ತೀನಿ. 1998ರಲ್ಲಿ 100 ವರ್ಷ ಆಗಿತ್ತು ಇಂಡಿಯನ್ ಟೆಲಿಗ್ರಫಿಗೆ, ಟೆಲಿಫೋನಿಗೆ. ನಾನಾಗ ಜರ್ನಲಿಸ್ಟ್ ಆಗಿದ್ದೆ, ಏಷ್ಯನ್ ಏಜಲ್ಲಿ ಇದ್ದೆ. ರಾಮ್ ವಿಲಾಸ್ ಪಾಸ್ವಾನ್ ಅವರು ಪಾರ್ಲಿಮೆಂಟಲ್ಲಿ ಒಂದು ಸ್ಪೀಚ್ ಮಾಡಿದ್ರು ಲೋಕಸಭಾಲಿ. ಅವ್ರೇನಂದ್ರು ನೋಡಿ, ಭಾರತದಲ್ಲಿ 28 ಲಕ್ಷ ಟೆಲಿಫೋನ್ ಕನೆಕ್ಷನ್ ಇದೆ ಅಂತಂದ್ರು. 1998 28 ಲಕ್ಷ ಕನೆಕ್ಷನ್ ಇದೆ ಅಂದರು. ಆಗಸ್ಟ್ 2005 ಒಂದೇ ತಿಂಗಳಲ್ಲಿ ಅದನ್ನು ದಾಟಿತು. ನಾನು ಬೆಂಗಳೂರಿನ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ನಾನು ಉಪಾಧ್ಯಕ್ಷ ಆಗಿದ್ದೆ. ಮೊದಲನೇ ಫಿಲ್ಮ್ ಫೆಸ್ಟಿವಲು ಚಲನಚಿತ್ರ ಅಕಾಡೆಮಿ ಮಾಡಿದ ಮೇಲೆ ನಾವು ಲೀಡೋನಲ್ಲಿ ಫೆಸ್ಟಿವಲ್ ಮಾಡಿದಾಗ ಹೋಗಿ ಅವ್ರನ್ನ ಕೇಳ್ಕೊಂಡ್ವಿ, ನಮಗೆ 4 ಪ್ರಿಂಟು ಡಿಜಿಟಲ್ ವಿಡಿಯೋ ಬಂದಿದೆ, ಇದಕ್ಕೆ ನಮಗೆ ವ್ಯವಸ್ಥೆ ಮಾಡಿಕೊಡಿ ಅಂತ. 4 ಪ್ರಿಂಟ್ ಬಂದಿತ್ತು, 120 ಫಿಲ್ಮಲ್ಲಿ 4 ಪ್ರಿಂಟು ಡಿಜಿಟಲ್. ನಾವು ಬೇರೆ ಹಾಲನ್ನು ಬುಕ್ ಮಾಡಿಕೊಂಡು ನಾವೇ ಇನ್ಸ್ಟಾಲ್ ಮಾಡಿ ಡಿಜಿಟಲ್ ಸಿನಿಮಾ ತೋರಿಸ್ಬೇಕಾಯಿತು. 4 ರೀಲು, 4 ಫಿಲ್ಮ್ಸು. 2013, 2 ವರ್ಷದ ನಂತರ 120 ಫಿಲ್ಮಲ್ಲಿ 116 ಡಿಜಿಟಲ್ ಬಂತು. 4 ಸೆಲ್ಯುಲೈಡ್ ಇತ್ತು, ಸ್ಕ್ರೀನ್ ಇರಲಿಲ್ಲ ನಮಗೆ. ಯಾವುದೋ ಒಂದು ಕಡೆ ಮಾತ್ರ ಸೆಲ್ಯುಲೈಡ್ ಇತ್ತು. 2 ವರ್ಷದಲ್ಲಿ ಒಂದು ಹೊರಟೋಯ್ತು ಅಷ್ಟು. ಈಗ ನಿಮ್ಗೆ ನಾ ಏನು ಹೇಳ್ತಿದ್ದೀನಿ ಅಂದರೆ, ನಮಗೆ ಮುಂದೆ ಬರುವ ಭವಿಷ್ಯದಲ್ಲಿ ಈಗ ನೀವು SDM ಕಾಲೇಜಿನಲ್ಲಿ PhD course ಕೊಡ್ತೀರಾ ಅಂತ ಇಟ್ಕೊಳ್ಳಿ. PhD thesis submit ಮಾಡಿದ್ರೆ ಅದು ಅವರೇ ಹುಡುಗ ವಿದ್ಯಾರ್ಥಿ ಬರೆದಿದ್ದು, ಅದು ಚಾಟ್ GPTನೋ GPT-4 GPT-5 ಬರೆದಿದ್ದು ಹೆಂಗೆ ತೀರ್ಮಾನ ಮಾಡೋಕ್ಕಾಗತ್ತೆ ನಿಮಗೆ?